ಹಚ್ಚೇವು ಕನ್ನಡದ ದೀಪ ಎಂಬಂತೆ ಕನ್ನಡದ ದೀಪವನ್ನ ಹಚ್ತಾ ಇದ್ದಾರೆ ಶ್ರೀಮತಿ ಸುಮಿತಾ ಸುಮಿತ್ರಾ ಜಿ ಶೇಟ್ ಅವರು. ದೀಪ ಬೆಳಗುರೊಂದಿಗೆ ಇವತ್ತಿನ ಕವಿಗೋಷ್ಠಿಯನ್ನ ಆರಂಭಿಸ್ತಾ ಇದ್ದಾರೆ.
ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಎನ್ನುವಂಥದ್ದನ್ನ ನಾವು ಕೇಳ್ತಾ ಬಂದಿದ್ದೇವೆ. ಆದರೆ ಬರಬರ್ತಾ ಇವತ್ತು ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಎನ್ನುವಂತಹ ಪದ ಬದಲಾಗಿ ಇವತ್ತು ಹೆಣ್ಣು ಎಲ್ಲ ಕ್ಷೇತ್ರದಲ್ಲಿ ತನ್ನ ಛಾಪನ್ನ ಮೂಡಿಸಿದಾಳೆ. ಇವತ್ತು ಅಂಗಳದಿಂದ ಪ್ರಾರಂಭವಾಗಿ ಮಂಗಳನವರೆಗೆ ತನ್ನ ಎಲ್ಲ ಕ್ಷೇತ್ರದಲ್ಲಿ ತನ್ನ ಸಾಧನೆಯನ್ನ ಮಾಡಿ ತಾನು ಇವತ್ತು ಯಾವುದಕ್ಕೂ ಕೀಳಲ್ಲ ಎನ್ನುವುದನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಾವು ಸಾಹಿತ್ಯವನ್ನ ಅವಲೋಕಿಸ್ತಾ ಬಂದಾಗ ನಾವು ಪಂಪನ ಕಾಲವನ್ನ ತೆಗೆದುಕೊಳ್ಬಹುದು, ರನ್ನನ ಕಾಲವನ್ನ ತೆಗೆದುಕೊಳ್ಬಹುದು, ಅಂದ್ರೆ ರತ್ನತ್ರಯರ ಕಾಲವನ್ನ ತೆಗೆದುಕೊಂಡ್ವಿ ಹೇಳಾದ್ರೆ ಅಲ್ಲಿ ಕೂಡ ನಾವು ಹೆಣ್ಣಿಗೆ ಒಂದಿಷ್ಟು ಸ್ಥಾನಮಾನವನ್ನ ಕೊಟ್ಟಿದ್ದನ್ನ ಅವರ ಬರವಣಿಗೆಯಲ್ಲಿ ನಾವು ಅವಲೋಕಿಸಬಹುದು. ರನ್ನನ ಕಾಲವನ್ನ ತೆಗೆದುಕೊಂಡ್ರೆ ಅಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬೆಯನ್ನ ದಾನ ಚಿಂತಾಮಣಿ ಅಂತ ಅತ್ಯಂತ ಎತ್ತರಕ್ಕೆ ಏರಿಸಿದಂಥದ್ದನ್ನ ನಾವಿಲ್ಲಿ ನೋಡ್ತೇವೆ. ಹಾಗೆ ಕುವೆಂಪುರವರ ರಾಮಾಯಣ ದರ್ಶನ ದರ್ಶನದಲ್ಲಿ ನಾವು ನೋಡಿದರೆ ಅಲ್ಲಿ ಹೆಣ್ಣಿಗೆ ಕೊಟ್ಟಂತಹ ಸ್ಥಾನವೇ ವಿಶಿಷ್ಟವಾದದ್ದು. ಹಾಗಾದ್ರೆ ಈ ಸಂವೇದನೆ ಅಂದ್ರೆ ಏನರ್ಥ ಅನ್ನುವುದನ್ನ ನಾವು ಯೋಚನೆ ಮಾಡಿದರೆ ಒಂದಿಷ್ಟು ಅರಿವು, ತನ್ನನ್ನ ತಾನು ಅರಿತುಕೊಳ್ಳುವುದು ಅಥವಾ ತನ್ನ ಬಗೆಗೆ ವಿಶಾಲವಾದಂತಹ ಅರಿವನ್ನ ಹೊಂದುವುದು ಎನ್ನುವಂಥದ್ದು ಈ ಸಂವೇದನೆ ಎನ್ನುವಂತಹ ಪದ. ಇದಕ್ಕೆ ನಾನು ಪದದ ಅರ್ಥ ಒಂದು ಸಣ್ಣ ಉದಾಹರಣೆಯನ್ನ ನೀಡುವುದಾದ್ರೆ, ಈಗ ಉದಾಹರಣೆಗೆ ಗರ್ಭವತಿಯಾದಂತಹ ಸ್ತ್ರೀ ಆಕೆ ಹೆರಿಗೆಗಾಗಿ ವಾರ್ಡ್ನಲ್ಲಿ ಅಡ್ಮಿಟ್ ಆಗಿರ್ತಾಳೆ. ಅಂತಹ ಸಂದರ್ಭದಲ್ಲಿ ಆಕೆಯ ಪತಿಯಾದವನು ಹೊರಗಡೆ ಕಾಯ್ತಾ ಇರ್ತಾನೆ. ಆದ್ರೆ ಅವನ ಪ್ರಾರ್ಥನೆ ಒಂದೇ, ಹುಟ್ಟುವಂತಹ ಮಗು ಅದು ಗಂಡಾಗ್ಲಿ ಹೆಣ್ಣಾಗ್ಲಿ ಇಬ್ಬರು ತಾಯಿ ಮತ್ತು ಮಗು ಎರಡೂ ಕೂಡ ಸುರಕ್ಷಿತವಾಗಿರಲಿ ಎನ್ನುವಂತಹ ಪ್ರಾರ್ಥನೆಯನ್ನ ಆತ ಮಾಡ್ತಾನೆ ಹೇಳಾದ್ರೆ ಅದು ಆಕೆಯ ಬಗೆಗೆ ಆತನಿಗಿರುವಂತಹ ಸಂವೇದನೆ. ಹಾಗೆಯೇ ನಾವು ಜಾನಪದಕ್ಕೆ ಬಂದ್ರೆ ಅಲ್ಲಿ ಹೆಣ್ಣಿನ ಸಂವೇದನೆ ಹೇಗಿದೆ ಅಂದ್ರೆ, ಹಾಲುಂಡ ತವರೀಗ ಏನೆಂದು ಹಾಡಲೆ ಹೊಳೆದಂಡಿಲಿರುವ ಕರಕೀಯ ಕುಡಿಯಂಗ ಹಬ್ಬಲಿಯವರ ರಸಬಳ್ಳಿಯನ್ನು. ಇದು ಒಂದು ಹೆಣ್ಣು ಮಗಳಿಗೆ ತನ್ನ ತವರಿನ ಬಗೆಗೆ ಇರುವಂತಹ ಒಂದು ಸಂವೇದನೆ ಆಗಿರ್ತದೆ. ಹಾಗೆಯೇ ಯಾರು ಆದರೂ ಹೆತ್ತ ತಾಯಂತೆ ಆದಾರೋ ಸಾವಿರ ಸೌದೆ ಒಲೆಯಲ್ಲಿ, ಸಾವಿರ ಸೌದೆ ಒಲೆಯಲ್ಲಿ ಉರಿದಾರೋ ದೀವಿಗೆಯಂತ ಬೆಳಕುಂಟೆ. ಇದು ಕೂಡ ಹೆಣ್ಣು ಮಗಳಿಗೆ ಗರತಿಯ ಹಾಡಿನಲ್ಲಿ ಬರುವಂಥದ್ದು. ಇದು ಒಂದು ಹೆಣ್ಣು ಮಗಳಿಗೆ ತನ್ನ ತಾಯಿಯ ಬಗ್ಗೆ, ತನ್ನ ತವರಿನ ಬಗ್ಗೆ ಇರುವಂತಹ ಒಂದು ಸಂವೇದನೆ ಅಂತ ನಾವಿಲ್ಲಿ ಹೇಳ್ಬೋದು. ಹಾಗಾದ್ರೆ ಹೆಣ್ಣಾದವಳು ಎಲ್ಲ ಕ್ಷೇತ್ರದಲ್ಲಿ ತನ್ನ ಪಾತ್ರವನ್ನ ಮೂಡಿಸ್ತಾ ಇದ್ದಾಳೆ. ಹಾಗಾದ್ರೆ ಆಕೆ ಮಗಳಾಗಿ, ಸೊಸೆಯಾಗಿ, ಅತ್ತೆಯಾಗಿ, ತಾಯಿಯಾಗಿ, ಜೊತೆಗೆ ಈ ಒಂದು ಜಗತ್ತಿನಲ್ಲಿ ವಿಶಿಷ್ಟವಾದಂತಹ ಛಾಪನ್ನ, ಕೊಡುಗೆಯನ್ನ ಕೊಡುವುದಕ್ಕೆ ಆಕೆ ಕಾರಣೀಕರ್ತಳಾಗಿದ್ದಾಳೆ. ಇವತ್ತು ಸಾಮಾನ್ಯರಿಂದ ಹಿಡಿದು ಅಸಾಮಾನ್ಯರವರೆಗೆ, ಅಂದ್ರೆ ಒಬ್ಬ ಋಷಿ ಮುನಿ ಇರಬಹುದು, ಚಕ್ರವರ್ತಿಯೇ ಇರಬಹುದು, ಅಥವಾ ಪುರುಷ ಸಿಂಹರಂತಹ ಅನೇಕ ವೀರಾದಿ ವೀರರನ್ನ ಆಕೆ ಈ ಜಗತ್ತಿಗೆ ಕೊಡುಗೆಯನ್ನಾಗಿ ನೀಡಿದವಳು. ಹಾಗಾಗಿ ಆ ಹೆಣ್ಣಿನ ಪ್ರೀತಿ, ಆ ಹೆಣ್ಣಿನ ಆಂತರ್ಯದ ಒಂದು ತನ್ನ ಮಗುವಿನ ಬಗೆಗೆ ಇರುವಂತಹ ಒಂದು ತುಮುಲವನ್ನ ಅಥವಾ ಒಂದು ತುಳಿತವನ್ನ ನಾವು ಈ ಶಬ್ದದಲ್ಲಿ ವರ್ಣಿಸ್ಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ನಮ್ಮ ಸಂಸ್ಕೃತಿಯಲ್ಲಿ ಏನಿದೆ ಅಂದ್ರೆ ಮುಖ್ಯವಾಗಿ ಮಾತೃದೇವೋಭವ ಅಂತ ನಾವು ಪೂಜಿಸಿಕೊಂಡು ಬಂದಂತಹ ಸಂಸ್ಕೃತಿ ನಮ್ಮದು. ಹಾಗೆ ನೋಡಿದ್ರೆ ನಮಗೆ ಪ್ರಕೃತಿ ಮಾತೆ, ಪರಿಸರ ಮಾತೆ, ಜೊತೆಗೆ ನದಿ ದೇವತೆ, ಎಲ್ಲ ಕಡೆ ನಾವು ಹೆಣ್ಣಿಗೆ ವಿಶಿಷ್ಟವಾದಂತಹ ಒಂದು ಸ್ಥಾನಮಾನವನ್ನ ಕೊಟ್ಟು ಪೂಜಿಸಿಕೊಂಡು ಬಂದಂತಹ ಸಂದರ್ಭ ಇದು. ಆದ್ರೆ ಬರ್ತಾ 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 ಇವತ್ತೇನಾಗ್ತಾ ಇದೆ ಕೇಳಿದ್ರೆ, ಎಷ್ಟೇ ಹೆಣ್ಣು ತನ್ನ ಎಲ್ಲ ರಂಗಗಳಲ್ಲಿ ತನ್ನ ಒಂದು ಅಚ್ಚಳಿಯದಂತಹ ಛಾಪನ್ನ ಮೂಡಿಸಿದ್ರು ಕೂಡ ಇಂದಿಗೂ ಆಕೆಗೆ ಸಂಕಷ್ಟಗಳಿವೆ. ಹೆಣ್ಣು ಕೇವಲ ಅಡಿಗೆ ಮನೆಗೆ ಸೀಮಿತ ಎನ್ನುವಂತಹ ಕಾಲ ಹಿಂದಿತ್ತು, ಆದ್ರೆ ಇವತ್ತು ಅದು ಸಂಪೂರ್ಣವಾಗಿ ಬದಲಾಗಿದೆ. ಆದರೂ ಕೂಡ ಹೆಣ್ಣಿಗೆ ತನ್ನದೇ ಆದಂತಹ ಚೌಕಟ್ಟಿದೆ, ಹೆಣ್ಣಿಗೆ ತನ್ನದೇ ಆದಂತಹ ಸಾಕಷ್ಟು ಕಷ್ಟಗಳಿದಾವೆ ಅಂತ. ಇನ್ನು ನಾವು ಜೇಡರ ದಾಸಿಮಯ್ಯನ ವಿಚಾರಕ್ಕೆ ಬಂದ್ರೆ, ಈ ಹೆಣ್ಣು ಮತ್ತು ಗಂಡು ಈ ಅಸಮಾನತೆಯ ಕುರಿತಾಗಿ ಅವರು ಹೇಳ್ತಾರೆ. ಇಲ್ಲಿ ಮಾಯೆ ಅಂತ ಬರ್ತದೆ. ಒಂದ್ ಕಡೆ ಏನ್ ಬಂತು ಅಂದ್ರೆ ಹೆಣ್ಣು ಮಾಯೆ ಎನ್ನುವಂಥದ್ದು. ಆದ್ರೆ ದಾಸ್ ದಾಸ ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಯಲ್ಲ, ಮನಸ್ಸಿನ ಆಸೆಯೇ ಮಾಯೆ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಕೂಡ ನಾವು ನೋಡ್ತೇವೆ ಹೆಣ್ಣನ್ನ ಎಷ್ಟು ಎತ್ತರಕ್ಕೆ ಏರಿಸಿದ್ದಾರೆ, ಎಷ್ಟು ಪೂಜ್ಯವಾದಂತಹ ಸ್ಥಾನದಲ್ಲಿ ಇಟ್ಟಿದ್ದಾರೆ ಅಂತ. ಎಲ್ಲವೂ ಬದಲಾಗ್ತದೆ. ಯಾಕಂದ್ರೆ ಇವತ್ತು ನಾವು ಆಧುನಿಕ ತಂತ್ರಜ್ಞಾನದ ಕಾಲದಲ್ಲಿದ್ದೇವೆ, ವಿಜ್ಞಾನದ ಉತ್ತುಂಗದ ಹಂತದಲ್ಲಿದ್ದೇವೆ.